ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾವು ಚೆನ್ನಾಗಿದ್ದೀವಿ. ಇವತ್ತು ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ, ಏನು ರೆಸಿಪಿ ತೋರಿಸ್ತಾ ಇದ್ದೀನಿ ಅಂದರೆ ಚಿಕನ್ ಫ್ರೈ ರೆಸಿಪಿ ಈಸಿಯಾಗಿ ಮಾಡ್ಕೊಬೋದು. ಹೆಂಗೆ ಅಂತ ನೋಡೋಣ, ತೋರಿಸ್ತೀನಿ ನೋಡಿ. ನಾನು ಚಿಕನ್ ತೊಳೆದು ಇಟ್ಕೊಂಡ್ಬಿಟ್ಟಿದ್ದೀನಿ. ಚಿಕನ್ ತೊಳೆದು ಇಟ್ಟಿದ್ದೀನಿ ನೋಡಿ ಫಸ್ಟೇ. ಇವಾಗ ಎಣ್ಣೆ ಹಾಕ್ಕೊತೀನಿ. ಇವಾಗ ಚಿಕನೆಲ್ಲ ಇದರಲ್ಲಿ ಹಾಕ್ತೀನಿ. ತೊಳೆದಿರೋ ಚಿಕನೆಲ್ಲ ಚೆನ್ನಾಗಿ ನೀರಲ್ಲಿ ಹಾಕ್ಕೊಂಡು ಹಾಕೋಣ. ಎಣ್ಣೆನಲ್ಲೇ ಹಾಕ್ಕೊತಾ ಇದ್ದೀನಿ. ಎಷ್ಟು ಈಸಿಯಾಗಿ ಮಾಡ್ಬೋದು ಗೊತ್ತಾ ಫ್ರೆಂಡ್ಸ್, ಇದು ಆರಾಮಾಗಿ ಮಾಡ್ಕೊಬೋದು. ಏನು ರುಬ್ಬೋ ಕೆಲಸ ಇಲ್ಲ, ಏನೂ ಇಲ್ಲ, ಆರಾಮಾಗಿ ಮಾಡ್ಕೊಬೋದು. ನೋಡಿ, ನಾನು ಸ್ಟವ್ ಅಂಟಿಸೋದೇ ಮರ್ತೋಗಿ ಮರ್ತೋಗಿದ್ದೀನಿ ಫ್ರೆಂಡ್ಸ್. ನೋಡಿ, ಸ್ಟವ್ ಅಂಟಿಸ್ತಿದ್ದಾರೆ, ಚಿಕನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಎಂಥ ಇದಿರಬೇಕು, ಎಷ್ಟು ಆ ಥರ ಇರಬೇಕು ನಾನು ಮಾಡೋಕ್ಕೆ. ಇವಾಗ ಅಂಟಿಸ್ಕೊತಾ ಇದ್ದೀನಿ, ಎಣ್ಣೆನೇ ಕಾದಿಲ್ಲ. ಸ್ವಲ್ಪ ಅರಿಶಿನ ಪುಡಿ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಅರ್ಧ ಸ್ಪೂನು, ಅರ್ಧ ಸ್ಪೂನ್ ಅಲ್ಲ, ಕಾಲು ಸ್ಪೂನ್ ಹಾಕ್ಕೊತೀನಿ ಅರಿಶಿನ ಪುಡಿ ಇದಕ್ಕೆ ಚಿಕನ್ಗೆ. ಹಾಕ್ಕೊಂಡು ಸ್ವಲ್ಪ ಕಡಿಮೆ ಮಾಡ್ತಾಯಿದ್ದೀನಿ ಉರಿನ. ಇವಾಗ ಇಟ್ಟ ಇದೊಂದು ಸ್ವಲ್ಪ ಒಂದು ಸ್ವಲ್ಪ ನೀರೆಲ್ಲ, ಅದು ಚಿಕನಲ್ಲಿರೋ ನೀರೆಲ್ಲ ಬರುತ್ತೆ, ಅದು ಅಲ್ಲಿವರೆಗೂ ಫ್ರೈ ಆಗ್ತಾ ಇರಲಿ. ಅಷ್ಟು ನಾವು ಟೊಮೊಟೊ, ಈರುಳ್ಳಿ ಎಲ್ಲ ಕುಯ್ಕೊಡೋಣ, ಕೊತ್ತಂಬರಿ ಸೊಪ್ಪು ಎಲ್ಲ ಕುಯ್ಕೊಡೋಣ. ಈ ಕಡೆ ರಸ ಮಾಡೋಣ ಅಂತ ರಸಕ್ಕೆ ಇಟ್ಟಿದ್ದೀನಿ. ರಸದ ರೆಸಿಪಿನ ನಾನು ನಿಮ್ಗೆ ಅವತ್ತೇ ತೋರಿಸಿದ್ದೀನಿ, ಅದಕ್ಕೆ ಇವಾಗ ನಾನು ತೋರಿಸ್ತಾ ಇಲ್ಲ, ಬರೀ ಚಿಕನ್ ಫ್ರೈ ಮಾತ್ರ ತೋರಿಸ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ನಾವು ಕಟ್ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತೀನಿ.
ಆಮೇಲೆ ಫ್ರೆಂಡ್ಸ್, ನಾವು ಚಿಕ್ಕ ವಯಸ್ಸಲ್ಲಿರ್ಬೇಕಾದ್ರೆ ಈ ಥರ ಟೊಮೊಟೊ ನಮ್ಮ ಮನೇಲಿ ಎಷ್ಟೊಂದು ಕೆ ಜಿ ಕೆ ಜಿ ತೊಗೊಂಬಂದಿಟ್ರೆ ಒಂದು ಇಡ್ತಾ ಇರಲಿಲ್ಲ ಫ್ರೆಂಡ್ಸ್, ಎಲ್ಲ ತಿಂದ್ಬಿಡ್ತಾಯಿದ್ವಿ. ಟೊಮೊಟೊ, ಕ್ಯಾರೆಟು ಏನಾದರೂ ಇಟ್ಟರೆ ಮಾಯ. ನಮ್ಮಮ್ಮ ಎಲ್ಲ ನಾವು ತಿನ್ನೋದು ನೋಡ್ಬಿಟ್ಟು ಎಲ್ಲ ಬಚ್ಚಿಟ್ಬಿಡ್ತಾಯಿದ್ರು ಮೇಲೆ. ಇವಾಗ ನೋಡಿ ಫ್ರೆಂಡ್ಸ್, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊತೀನಿ. ಇವಾಗ ಏನೂ ಇಲ್ಲ, ಆರಾಮಾಗಿ ನೀವೇ ಒಂದು ನಿಮಿಷ ಇಷ್ಟು ಬೇಗ ಆಗೋಯ್ತಾ ಅಂತೀರ, ಅಷ್ಟು ಬೇಗ ಆಗುತ್ತೆ. ಈರುಳ್ಳಿ ಈರುಳ್ಳಿ ಟೊಮೊಟೊ, ಕೊತ್ತಂಬರಿ ಎಲ್ಲನೂ ಇದರಲ್ಲೇ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಚಿಕನ್ ಜೊತೆನೇ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಬೇಕು ಕ್ಲೀನಾಗಿ. ಮಿಕ್ಸ್ ಮಾಡ್ಕೊತೀನಿ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದರಲ್ಲೇ ಇದೆ. ಒಂದು ಮುಕ್ಕಾಲು ಸ್ಪೂನು ಒಂದು ಮುಕ್ಕಾಲು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀವಲ್ಲ, ಎಲ್ಲ ಇದರಲ್ಲಿ ಮಿಕ್ಸ್ ಮಾಡ್ಕೊತೀನಿ ಕ್ಲೀನಾಗಿ. ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದು ಮೆಣಸಿನ್ಕಾಯಿ ಪುಡಿ, ಧನಿಯಾ ಪುಡಿ ಪೌಡರ್ ಮನೆಯಲ್ಲೇ ಮಾಡ್ಕೊಂಡಿರೋದು. ಇದನ್ನೊಂದು ಎರಡು ಸ್ಪೂನ್ ಹಾಕ್ಕೊತೀನಿ. ನಿಮ್ಗೆ ಎಷ್ಟು ಖಾರಕ್ಕೆ ಎಷ್ಟು ತಿಂತೀರೋ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಆಮೇಲೆ ಗರಂ ಮಸಾಲ ಪೌಡರ್ ಹಾಕ್ಕೊತಾ ಇದ್ದೀನಿ. ಗರಂ ಮಸಾಲ ಒಂದು ಸ್ಪೂನ್ ಹಾಕ್ಕೊತ ಒಂದು ಮುಕ್ಕಾಲು ಸ್ಪೂನ್ ಹಾಕ್ಕೊತಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊತೀನಿ. ರುಚಿಗೆ ಅಷ್ಟು ಉಪ್ಪು ಉಪ್ಪು ಹಾಕ್ಕೊತಾ ಇದ್ದೀನಿ. ರುಚಿಗೆ ನೋಡ್ಕೊಂಡು ಹಾಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಇವಾಗ ನೀರು ಚಕ್ಕೆ ನೀರು. ಇವಾಗ ನೀರು ಹಾಕ್ಕೊತಾ ಇದ್ದೀನಿ. ಇವಾಗ ಫುಲ್ಲು ಇವಾಗ ಪ್ಲೇಟ್ ಮುಚ್ತಾನೆ. ಇವಾಗ ಇದು ಫುಲ್ಲು ಚೆನ್ನಾಗಿ ಬೇಯೋವರೆಗೂ ವೆಯ್ಟ್ ಮಾಡೋಣ. ಹಾಗೆ ಫ್ರೆಂಡ್ಸ್, ನಾನು ನಾಳೆಯಿಂದ ವಾಕಿಂಗ್ ಹೋಗ್ಬೇಕಂತ ಇದ್ದೀನಿ. ಪಾರ್ಕ್ಗೆ ಒಂದು ಮೂರು ರೌಂಡ್ ಹೊಡ್ಕೊಂಬರೋಣ ಅಂತ ದಪ್ಪ ಆಗ್ಬಿಟ್ಟಿದ್ದೀನಿ ಅಂತ ಹೋಗೋಣ ಅನ್ಕೊತೀನಿ, ಹೋಗೋಕ್ಕೆ ಆಗಲ್ಲ. ಮನೆಯಲ್ಲಿ ಕೆಲಸನೇ ಸರಿ ಗೊತ್ತಲ್ಲ ಫ್ರೆಂಡ್ಸ್. ಇನ್ಮೇಲೆ ನಾವು ಆಚೆ ಹೋಗಿ ಒಂದೆರಡು ರೌಂಡ್ ಹಾಕಿ ವಾಕಿಂಗ್ ಮಾಡ್ಕೊಂಡು ಬರಬೇಕು ಅಂತ ಅನ್ಕೊತಾ ಇದ್ದೀನಿ. ನಾಳೆಯಿಂದ ಬೇಗ ಎದ್ದು ಆ ಕೆಲಸ ಮಾಡಬೇಕು. ಸ್ಕೂಲ್ ಸ್ಟಾರ್ಟ್ ಆಗೋದಿನ್ನ ಎಂಟನೇ ತಾರೀಕು ಸ್ಕೂಲ್ ಸ್ಟಾರ್ಟು. ಅಷ್ಟು ಬೇಗ ಅಲ್ಲಿ ಇವಾಗಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅನ್ಕೊತಾ ಇದ್ದೀನಿ. ರೆಡಿಯಾಗಿದೆ ನೋಡಿ, ಚೆನ್ನಾಗಿ ಬೆಂದು ಚೆನ್ನಾಗಿ ರೆಡಿಯಾಗಿದೆ. ಏನು ಮಸಾಲ ರುಬ್ಬೋದಿಲ್ಲ, ಏನೂ ಇಲ್ಲ. ಏನು ಟೇಸ್ಟಿಯಾಗಿ ಸಿಂಪಲಾಗಿ ಟೇಸ್ಟಿಯಾಗಿ ಸಿಂಪಲಾಗಿ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ಮೆಣಸು ಪೌಡ್ರ್, ಮೆಣಸು ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ಮೆಣಸು ಪುಡಿ ಒಂದು ಸ್ವಲ್ಪ ನಿಮ್ಗೆ ಹಾಕ್ಕೊಳಂಗಿದ್ರೆ ಹಾಕ್ಕೊಬೋದು, ಇಲ್ಲ ಅಂದರೆ ಬಿಡ್ಬೋದು. ಸ್ವಲ್ಪ ಮೆಣಸು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಮೆಣಸು ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಕಲಿಸ್ಬಿಡೋದು. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ ಮೇಲೆ. ಇದು ರೆಡಿಯಾಗಿದೆ ಚಿಕನ್ ಚಿಕನ್ ಫ್ರೈ. ಸ್ವಲ್ಪ ಗ್ರೇವಿ ಒಂದು ಸ್ವಲ್ಪ ಇನ್ನೂ ಗಟ್ಟಿ ಆಗುತ್ತೆ, ನಮಗೆ ಸಾಕಿಷ್ಟು ಅಂತ ನಾನು ಇಷ್ಟು ಮಾಡ್ಕೊತಾ ಇದ್ದೀನಿ. ಎಷ್ಟು ಈಸಿಯಾಗಿದೆ ಮಾಡ್ಕೊಳ್ಳಿ, ಮಾಡಿ ಈಸಿ, ಏನು ರುಬ್ಬಂಗಿಲ್ಲ ಏನಿಲ್ಲ, ಮಾಡಿಕೊಂಡು ತಿನ್ಬೋದು ನೀವು ಆರಾಮಾಗಿ. ಒಂದ್ಸಲ ಟೇ ಮಾಡಿ ನೋಡಿ, ಟೇಸ್ಟ್ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ಮಾಡಬೇಕಂದ್ರೆ ನಾನು ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನು ಮಾಡಿ ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.